ನಮಸ್ಕಾರ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಗೌರಿ ಥ್ಯಾಂಕ್ ಯು ಗೌರಿ ಹಬ್ಬದ ದಿನ ಯು ಆರ್ ಸಿನ್ಸಿಯರ್ಲಿ ರಾಮ್ ಗಣೇಶನ ಹಬ್ಬದ ದಿನ ರಾಮಣ್ಣ ನೆನಪಿಸ್ಕೊಂಡಿದ್ದೀನಿ ಟ್ರೈಲರ್ ನೋಡಿದ್ರಿ ಒಂದು ಚಿಕ್ಕ ಗ್ಲಿಮ್ಸ್ ಅಷ್ಟೇ ಇಬ್ಬರ ನಡುವಿನ ರಿಲೇಷನ್ಶಿಪ್ಪು ಜೊತೆಲಿ ಹೋಗುತ್ತೆ ಒಂದು ಬೇರೆ ಥರದ್ದೇ ಒಂದು ಫೀಲು ಬೇರೆದೇ ಪ್ರಪಂಚಕ್ಕೆ ಕರ್ಕೊಂಡು ಹೋಗುವಂಥ ಒಂದು ಕಥೆ ಅಂದರೆ ಹ್ಯೂಮನ್ ಎಮೋಷನ್ ಇಟ್ಕೊಂಡೆ ಆ ಥರ ಒಂದು ಸಿನಿಮಾ ಏನು ನಾವು ಟ್ರೇಲರ್ ನೋಡಿದ್ವಿ ಇದರ ಎಕ್ಸ್ ಹಂಡ್ರೆಡಷ್ಟು ಸಿನಿಮಾಲ ಇರುತ್ತೆ ನೆಕ್ಸ್ಟ್ ಲೆವೆಲ್ನ ಒಂದು ಎಕ್ಸ್ಪೀರಿಯನ್ಸ್ ರಾಮ್ ಯುವರ್ ಸಿನ್ಸಿಯರ್ಲಿ ರಾಮ್ ಸಿನಿಮಾಲಿರುತ್ತೆ ಈಚ್ ಆ್ಯಂಡ್ ಎವ್ರಿ ಸೀನ್ ಪ್ಲೇ ಆಗಿರ್ಬೋದು ಒಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಹೆಚ್ಚು ಕಥೆ ಬಗ್ಗೆ ಹೇಳೋಕ್ಕಾಗಲ್ಲ ಆ್ಯಂಡ್ ಅಟ್ಲೀಸ್ಟ್ ಈಗ ಟ್ರೈಲರ್ ನೋಡಿದಾಗ ನಿಮ್ಮೆಲ್ರಿಗೂ ಗೊತ್ತಾಗಿರುತ್ತೆ ಇಬ್ಬರ ನಡುವಿನ ರಮೇಶ್ ಸರ್ ಮತ್ತು ನನ್ನ ನಡುವಿನ ಒಂದು ರಿಲೇಷನ್ಶಿಪ್ ಹೇಗೆ ಹೋಗುತ್ತೆ ಸಿನಿಮಾ ಹೇಗಿರ್ಬೋದು ಒಂದು ಚಿಕ್ಕ ಗ್ಲಿಮ್ಸ್ ಅಷ್ಟೇ ಅದು ನಾನು ಬಹಳ ಖುಷಿ ಇದೆ ಈ ಸಿನಿಮಾ ಮಾಡ್ತಿರೋದು ಅದರಲ್ಲೂ ನಾನು ರಮೇಶ್ ಸರ್ ಅವ್ರ ಜೊತೆ ಮಾಡ್ತಿರೋದು ತುಂಬಾ ಖುಷಿ ಕೊಟ್ಟಿದೆ ನನಗೆ ಅವರ ಡೈರೆಕ್ಷನಲ್ಲಿ ಆ್ಯಕ್ಟ್ ಮಾಡಿದ್ದೀನಿ ಆ್ಯಂಡ್ ಅವರ ಇಲ್ಲಿ ಸಂಧ್ಯಾ ಅಂತಿದ್ದಾರೆ ಅದಕ್ಕಿಂತ ಮುಂಚೆ ಭೂಮಿಕಾ ಜೊತೆ ಇದ್ದರು ಭೂಮಿಕಾ ಜೊತೆಯಿಂದ ನಾನು ಕಾಲೇಜಸ್ ಅಲ್ಲಿ ನೋಡ್ಕೊಂಡು ಬಂದಿದ್ದೀನಿ ಇದರಲ್ಲಿ ಸಂಧ್ಯಾನ ಭೂಮಿಕಾನ ಅಂತ ಸರ್ ನೀವೇ ಪಿಕ್ಚರ್ ಆದಮೇಲೆ ಹೇಳಬೇಕು ಸೊ ವಂಡರ್ಫುಲ್ ಹ್ಯೂಮನ್ ಬೀಯಿಂಗ್ ವಂಡರ್ಫುಲ್ ಟೆಕ್ನಿಷಿಯನ್ ಆ್ಯಕ್ಟರ್ ಒಂದು ಪಾಸಿಟಿವ್ ಆಗಿರುವಂತಹ ಮನುಷ್ಯ ರಮೇಶ್ ಸರ್ ರಮೇಶ್ ಸರ್ ಜೊತೆ ಭಾಳ ಖುಷಿ ಇದೆ ನನಗೆ ಈ ಸಿನಿಮಾ ಮಾಡ್ತಿರೋದು ಅದ್ರ ಜೊತೆಯಲ್ಲಿ ವಿಖ್ಯಾತ್ ಅವರ ಮೊದಲನೇ ಡೈರೆಕ್ಷನ್ ವೆರಿ ಪ್ಯಾಷನೆಟ್ ಡೈರೆಕ್ಟರ್ ಆಲ್ ದ ಬೆಸ್ಟ್ ವಿಖ್ಯಾತ್ ಈ ಸಿನಿಮಾದ ಒಳ್ಳೇದಾಗಲಿ ನಮ್ಮ ಪ್ರೊಡಕ್ಷನ್ ಹೌದು ಸತ್ಯ ಒಳ್ಳೇದಾಗ್ಲಿ ಆ್ಯಂಡ್ ಆನಂದ್ ಅರಿಯೋ ಸ್ಪೆಷಲ್ ಥ್ಯಾಂಕ್ಸ್ ಆನಂದ್ ಆರ್ಯೋ ನಿಮಗೆ ಸ್ಪೆಷಲ್ ಥ್ಯಾಂಕ್ಸ್ ನಮ್ಮ ಶ್ಯಾಮ್ ಅವ್ರಿಗೆ ಅದು ಮುಂದಿನ ದಿನಗಳಲ್ಲಿ ಹೇಳ್ತೀನಿ ನಮ್ಮ ಅವ್ರಿಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಯಾಕೆ ಸ್ಪೆಷಲ್ ಥ್ಯಾಂಕ್ಸ್ ಅಂತ ಥ್ಯಾಂಕ್ ಯು ಶ್ಯಾಮ್ ಆಲ್ವೇಸ್ ಯು ಹ್ಯಾವ್ ಬೀನ್ ಸಪೋರ್ಟಿವ್ ಆ್ಯಂಡ್ ಸಲ ನಮ್ಮ ಪ್ರೊಡಕ್ಷನ್ ಹೌಸ್ ಆ್ಯಂಡ್ ನಮ್ಮ ತಂಡದಿಂದ ನಿಮಗೆ ಪ್ರಾಮಿಸ್ ವಿಲ್ ಗ್ ಒನ್ ಟು ಫ್ಯೂ ನಂಬರ್ಸ್ ಅನೂಪ್ ಅವರು ಇಲ್ಲೇ ಇದ್ದಾರೆ ಆ್ಯಂಡ್ ಅವರು ಚಾಲೆಂಜಾಗಿ ತೊಗೊಂಡಿದ್ದಾರೆ ಅಂದರೆ ಅವ್ರಿಗೆ ಹೇಳಿದ್ದೀನಿ ಚಾಲೆಂಜಾಗಿ ತಗೊಂಡು ಬೌನ್ಸ್ ಮಾಡಬೇಡಿ ಏನು ರೆಗ್ಯುಲರ್ ಇದೆಯೋ ಏನು ಸಿಂಪಲ್ ಏನು ಇಷ್ಟ ಆಗಿದೆಯೋ ಆಗುತ್ತೋ ಅದೇ ಥರ ಮ್ಯೂಸಿಕ್ ಮಾಡೋಣ ಅಂತ ನಾನು ನಮ್ಮ ಲಕ್ಕಿ ಡಿಸ್ಟ್ರಿಬ್ಯೂಟರ್ ನನಗೆ ನನ್ನ ಯಾವ್ಯಾವ ಸಿನಿಮಾ ಸುಪ್ರೀತ್ ಮಾಡ್ತಾರೋ ಎಲ್ಲ ಹಿಟ್ಟಾಗಿದೆ ಕೃಷ್ಣ ಪ್ರಣಯ ಸಿಕ್ಕಿ ನನಗೆ ಅದು ನೋಡಬೇಕು ಇದು ನೋಡಬೇಕು ಸರ್ ಇವತ್ತು ಫ್ರೈಡೇ ಥಿಯೇಟರ್ಸ್ ಅದು ಇದು ಅಂತಿದ್ರು ಇಲ್ಲಾರ ಬೆಳಗ್ಗೆ ಒಂದು ಅವರ್ ಬಂದೋಗಿ ಪ್ರೀತ್ ಯು ಆರ್ ಲಕ್ಕಿ ಟು ಮೀ ಅಂತ ಹೇಳಿದೆ ಆ್ಯಂಡ್ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಪ್ರೀ ಜೊತೆಯಲ್ಲಿ ನಮ್ಮ ಸಿನಿಮಾಟೋಗ್ರಫರ್ ಇದ್ದಾರೆ ನವೀನ್ ನವೀನವ್ರು ಅವ್ರಿಗೊಂದು ಚಪ್ಪಾಳೆ ಹೊಡಿಲೇಬೇಕು ನಾವು ರವಿ ಅವರು ಅದನ್ನು ಒಂದು ಲೈಟಿಂಗ್ ಆಗಿರ್ಬೋದು ಅದನ್ನು ತೋರಿಸಿರೋ ರೀತಿ ಆಗಿರ್ಬೋದು ಟೆಕ್ ಟೆಕ್ನಿಕಲಿ ದಿಸ್ ಫಿಲ್ಮ್ ವಿಲ್ ಬಿ ಇನ್ ನೆಕ್ಸ್ಟ್ ಲೆವೆಲ್ ಅಂದರೆ ಈ ಟ್ರೈಲರ್ ನಾನು ಹೇಳ್ತಿರೋದು ನನ್ನ ಸಿನಿಮಾ ಮಾತ್ರ ಟ್ರೈಲರ್ ಏನು ನೋಡಿದ್ರಿ ಅದಕ್ಕಿಂತ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ ಆ್ಯಂಡ್ ಗುಣ ಇದ್ದಾರೆ ನಮ್ಮ ರೋಮಿಯೋ ಸಿನಿಮಾದಿಂದ ಆರ್ಟ್ ಡೈರೆಕ್ಟ್ರಾದರೂ ಗುಣ ಈಗ ನಮ್ಮ ಈ ಸಿನಿಮಾ ಮಾಡ್ತಿದ್ದಾರೆ ಸೊ ಏನು ನೀವೇನು ಅದೊಂದು ಚಿಕ್ಕ ಪುಟ್ಟ ಅದು ಆರ್ಟಿಸ್ಟಿಕ್ಕಾಗಿ ಏನು ನೋಡ್ತಿರೋ ಚಿಕ್ಕ ಚಿಕ್ಕದ್ದು ಕೂಡ ಗಮನ ಇಟ್ಟು ಮಾಡಿದಂಥ ಮನುಷ್ಯ ನಮ್ಮ ಗುಣ ಆ ಡೈರೆಕ್ಟರ್ ಆ್ಯಂಡ್ ನಮ್ಮ ಎಡಿಟರ್ ಕೂಡ ಇದ್ದಾರೆ ಸೊ ಒಟ್ಟಾರೆಯಾಗಿ ಒಂದು ದೊಡ್ಡ ಕನಸನ್ನು ಕಂಡು ಅದನ್ನು ಪರದೆ ಮೇಲೆ ಇಳಿಸೋದಕ್ಕೋಸ್ಕರ ಇಷ್ಟು ಜನ ಹೊರಟಿದ್ದೀವಿ ಪ್ರೇಕ್ಷಕರ ಏನು ಈ ಟ್ರೈಲರ್ ನೋಡಿದ್ಮೇಲೆ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ ಅದನ್ನು ಖಂಡಿತವಾಗೂ ರೀಚ್ ಆಗುತ್ತೆ ಯುವರ್ ಸಿನ್ಸಿಯರ್ಲಿ ರಾಮನ ನಮ್ಮ ಸಿನಿಮಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಇಷ್ಟೇ ಇದ್ರ ಮೇಲೆ ಏನಿಲ್ಲ ನನ್ನ ಹತ್ರ ವಿಷಯ ವಿಷಯ ಇದೆ ಅದನ್ನು ಹೇಳೋಕ್ಕಾಗಲ್ಲ ಈಗ ನಾನು ಸೊ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ವೆರಿ ಮಚ್ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಹಬ್ಬದ ಬಂದಿದ್ರಿ ಅಲ್ಲ ಅದೇ ಖುಷಿ ನನಗೆ ಹಾಂ ಕಾಣ್ತಾ ಇದೆ ಸರ್ ಅದರಲ್ಲೂ ನಿಮ್ಮ ಮೇಲೆ ಇರೋ ದೊಡ್ಡ ಜವಾಬ್ದಾರಿ ಅವರಿಬ್ರು ನೋಡದೆ ಇರೋ ಸಕ್ಸಸ್ ಇಲ್ಲ ಅವರಿಬ್ರು ನೋಡದೆ ಇರುವಂತ ಜರ್ನಿ ಇಲ್ಲ ಈಗ ಏನಾಗ್ತಾ ಇದೆ ಏನ್ ನೋಡ್ತಾ ಇದೆ ತಲೆಯಲ್ಲಿ ಏನಿಲ್ಲ ಥ್ಯಾಂಕ್ ಯು ಎಲ್ಲರೂ ಹಬ್ಬದ ದಿನ ಬಂದಿದ್ದೀರಾ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಐ ಆಮ್ ಜಸ್ಟ್ ಎಕ್ಸೈಟೆಡ್ ವಿಖ್ಯಾತ ಅವರು ನಾವು ವಿ ಬೋತ್ ಆರ್ ಈಕ್ವಲಿ ಎಕ್ಸೈಟೆಡ್ ದಿ ಬಿಗ್ಗೆಸ್ಟ್ ಸೂಪರ್ ಸ್ಟಾರ್ಸ್ ನಗಿಸ್ದೇ ಇರೋರಿಲ್ಲ ಅಳಿಸ್ದೇ ಇರೋರಿಲ್ಲ ಅವ್ರು ನೋಡದೆ ಇರೋ ಬ್ಲಾಕ್ ಬಸ್ಟರ್ಸ್ ಇಲ್ಲ ಹೌಸ್ಫುಲ್ಗಳಿಲ್ಲ ಸೋ ನಮಗೆ ಈ ಒಂದು ಅವಕಾಶ ಇಬ್ರು ಮಾಡಿಕೊಟ್ಟಿದ್ದಾರೆ ಆ್ಯಂಡ್ ಅವರು ಅಂತ ಒಂದು ಸ್ಟೋರಿನ ನಮಗೆ ಅವರು ನಮಗೊಂದು ಅವಕಾಶ ಕೊಟ್ಟಿದ್ದಾರೆ ಪ್ರೊಡ್ಯೂಸ್ ಮಾಡೋವಂಥದ್ದು ಅವಕಾಶ ಸೊ ಥ್ಯಾಂಕ್ ಯು ತುಂಬ ದೊಡ್ಡ ಜವಾಬ್ದಾರಿ ತುಂಬ ಒಳ್ಳೆಯ ರೀತಿಯಲ್ಲಿ ನಿಭಾಯಿಸ್ತೀವಿ ಅನ್ನೋ ಭರವಸೆ ಇದೆ ಆ್ಯಂಡ್ ಥ್ಯಾಂಕ್ ಯು ಸರ್ ಆನಂದ್ ಅಡಿಯೋದವರು ಕಂಟೆಂಟ್ ನೋಡಿ ತುಂಬ ಇಷ್ಟಪಟ್ಟು ತುಂಬ ಸಪೋರ್ಟ್ ಮಾಡಿ ಮೊದಲನೇದಕ್ಕೆ ಜೊತೆಲಿ ನಿಂತಿದ್ದಾರೆ ಸೊ ಥ್ಯಾಂಕ್ ಯು ಸುಪ್ರೀತ್ ಸರ್ ಥ್ಯಾಂಕ್ ಯು ಬಂದಿದ್ದಕ್ಕೆ ಥ್ಯಾಂಕ್ ಯು ಎಲ್ಲ ಟೆಕ್ನಿಕಲ್ ಟೂಮ್ ವಿ ಲೈಕ್ ವಿಖ್ಯಾತ ಅವ್ರು ಯಾವ ಥರ ಎಲ್ಲ ಒಂದು ಟೀಮ್ನ ಸೇರಿಸಿದ್ದಾರೆ ಅಂದರೆ ಇಟ್ಸ್ ಲೈಕ್ ಎ ಡ್ರೀಮ್ ಟೀಮ್ ಟೆಕ್ನಿಕಲ್ ದೇ ಆರ್ ವೆರಿ ಸ್ಟ್ರಾಂಗ್ ದೆ ನೋ ವಾಟ್ ದೇ ಆರ್ ಡೂಯಿಂಗ್ ಸೊ ವಿಖ್ಯಾತ ಅವ್ರಿಂದ ಹಿಡಿದು ಎಲ್ಲರಿಗೂ ಒಂದು ಕ್ಲಾರಿಟಿ ಇದೆ ನಾವು ಹೇಗೆ ಮಾಡಬೇಕು ಏನು ಮಾಡ್ತಿದ್ದೀವಿ ಯಾವ ರೀತಿ ಪ್ಲೇಸ್ಮೆಂಟ್ ಮಾಡಬೇಕು ಸಿನಿಮಾನ ಅಂತ ಸೊ ಖಂಡಿತವಾಗ್ಲೂ ಆಗುತ್ತೆ ತುಂಬ ಒಳ್ಳೆಯ ಚಿತ್ರ ಆಗುತ್ತೆ ಅದರಲ್ಲಿ ಎರಡು ಮಾತಿಲ್ಲ ಸೊ ಆದಷ್ಟು ಬೇಗ ಶೂಟಿಂಗು ಶುರು ಮಾಡ್ತಿದ್ದೀವಿ ಸೊ ಎಲ್ಲ ಒಳ್ಳೇದಾಗುತ್ತೆ ಎಲ್ಲರಿಗೂ ಥ್ಯಾಂಕ್ ಯು ಎಲ್ಲ ಮೀಡಿಯಾದವ್ರಿಗೂ ಎಲ್ಲರಿಗೂ ಬಂದಿದ್ದಕ್ಕೆ ಥ್ಯಾಂಕ್ ಯು ನಿಮ್ಮ ಸಪೋರ್ಟ್ ಖಂಡಿತ ಬೇಕೇ ಬೇಕು ಥ್ಯಾಂಕ್ ಯು ಥ್ಯಾಂಕ್ ಯು ಧನ್ಯವಾದ